Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮೂರು ಬ್ಲೌಸ್ನ ಒಂದೇ ಸಲ ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಈ ಕಲರ್ ಮತ್ತು ವೈಟ್ ಮತ್ತು ಸಿಮೆಂಟ್ ಕಲರ್, ಮೂರು ಕಲರ್ ಕೂಡ ಇದೆ. ಮೂರು ಕ ಮೂರು ಕಲರ್ದು ತರ್ಟಿ ಟು ಸೈಜ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡಬೇಕು ಒಂದೇ ಸಲ ಲೈನಿಂಗ್ ಬ್ಲೌಸ್ನ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಅಳತೆ ಬ್ಲೌಸ್ ಬಂದು ಸ್ಲೀವ್ಸು ಕೂಡ ಲೇನ್ ಸಾರಿ ಬೆನ್ನಿನುದ್ದ ತುಂಬಾ ಕಡಿಮೆ ಇದೆ. ಇದನ್ನು ಕೂಡ ಸ್ವಲ್ಪ ಲೆಂತನ್ನು ಜಾಸ್ತಿ ಮಾಡಬೇಕು. ಹಾಗೆಯೇ ಬ್ಲೌಸ್ ಕೂಡ ಯಾವುದೇ ರೀತಿ ಕರೆಕ್ಟಾಗಿ ಅಲ್ಟ್ರೇಷನ್ ಅನ್ನೋದಿಲ್ಲ. ಸೊ ಈ ರೀತಿ ಬ್ಲೌಸ್ನ ಅಳತೆಗೆ ಕೊಟ್ಟಾಗ ನಾವು ಯಾವ ರೀತಿ ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮೂರು ಬ್ಲೌಸ್ಗಳನ್ನ ಹಾಕ್ಕೊಂಡು ನೀವು ಒಂದೇ ಸಲ ಕಟ್ ಮಾಡಿಕೊಂಡ್ರೆ ನೀವು ಬೇಗ ಬೇಗ ಬ್ಲೌಸ್ ಕಟಿಂಗ್ಗಳನ್ನ ಮಾಡ್ಕೋಬೋದು. ಒಂದೇ ಅಳತೆದು ಎಷ್ಟು ಬ್ಲೌಸ್ ಇರುತ್ತೆ ಅಷ್ಟು ಬ್ಲೌಸ್ನು ಕೂಡ ಹಾಕ್ಕೊಂಡು ನೀವು ಈ ರೀತಿ ಕಟ್ ಮಾಡ್ಕೋಬೋದು. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಕೊನೆಯಲ್ಲಿ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟು ಉಕ್ಸ್ಪಟ್ಟಿ ಕಡೆಯಿಂದನೇ ತಗೋಬೇಕು. ಉಕ್ಸ್ಪಟ್ಟಿ ಕಡೆಯಿಂದ ನೋಡಿ ಈ ರೀತಿ ಅಳತೆನ ಇಟ್ಕೊಂಡು ಹಾರ್ಮೋಲ್ ಜಾಯಿಂಟ್ವರೆಗೆ ಎಷ್ಟಿರುತ್ತೆ ಅಂತ ನೋಡ್ಕೋಬೇಕು. ಏಯ್ಟ್ ಇಂಚಸ್ ಇದೆ. ಸೊ ಎಂಟಿರೋದ್ರಿಂದ ಇದನ್ನು ನಾಲ್ಕನೇ ಭಾಗನ ತಗೋಬೇಕು. ಇದು ಬಂದು ಮೂವತ್ತೆರಡು ಎದೆ ಸುತ್ತಳತೆಯ ಬ್ಲೌಸ್ ಆಗಿರುತ್ತೆ. ಇವಾಗ ಎಂಟು ಇಂಚ್ಗೆ ನಾವು ಮೂರು ಇಂಚನ್ನ ಆ್ಯಡ್ ಮಾಡಿ ಹನ್ನೊಂದು ಇಂಚ್ಗೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಮೂರನ್ನು ಒಟ್ಟಿಗೆ ಸೇರಿಸಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ನಾನು ಉದ್ದಕ್ಕೆ ಹಾಸಿದ್ದೆ ಅಲ್ವಾ, ಅದನ್ನು ಮೂರನ್ನು ಒಟ್ಟಿಗೆ ಸೇರಿಸಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆದುಬಿಡೋಣ. ಉಳ್ಕೊಂಡಿರೋ ಅಂಥ ಪೀಸು ನಮಗೆ ಸ್ಲೀವ್ಸ್ಗೆ ಆಗುತ್ತೆ. ನೀವು ಐದು ಬ್ಲೌಸ್ ಇದ್ದರೂ ಕೂಡ ಇದೇ ರೀತಿ ಕಟ್ ಮಾಡ್ಕೋಬೋದು, ನಾಲ್ಕು ಬ್ಲೌಸ್ ಇದ್ದರೂ ಕೂಡ ಈ ರೀತಿ ಕಟ್ ಮಾಡ್ಕೋಬೋದು. ಸೊ ಬೇಗ ಬೇಗ ಆಗುತ್ತೆ, ಒಂದೇ ಅಳತೆ ಇರುತ್ತಲ್ವ, ಯಾವುದೇ ರೀತಿ ವೇರಿಯೇಷನ್ ಆಗೋದಿಲ್ಲ, ಕರೆಕ್ಟಾಗೆ ಬರುತ್ತೆ ನಿಮಗೆ. ಫಸ್ಟು ಬ್ಯಾಕ್ ಪಾರ್ಟಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಕಟ್ ಮಾಡ್ಕೊಳ್ಳೋಣ ಅದನ್ನ. ಇವಾಗ ನೋಡಿ, ಬ್ಯಾಕ್ ಪಾರ್ಟಲ್ಲೂ ಕೂಡ ಫಸ್ಟು ಒಂದು ಸಮನಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಸಮನಾಗಿ ಕಟ್ ಮಾಡ್ಕೊಂಡಾದಮೇಲೆ ಫಸ್ಟು ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೊ ಅವ್ರ ಅವ್ರಿಗೆ ಸೊಂಟದ ಉದ್ದ, ಪೂರ್ಣ ಉದ್ದ, ಬೆನ್ನಿನ ಪೂರ್ಣ ಉದ್ದ ಇನ್ನೂ ಒಂದೂವರೆ ಇಂಚು ಎಕ್ಸ್ಟ್ರಾ ಬೇಕು ಅಂತ ಅಂದಿದ್ದಾರೆ. ಹಾಗಾಗಿ ನಾವೇನು ಮಾಡೋಣ ಅಂತಂದರೆ ಅಳತೆ ಬ್ಲೌಸನ್ನಾದರೂ ಇಟ್ಕೋಬೋದು, ಇಲ್ಲಾಂದರೆ ಟೇಪಲ್ಲಿ ಕೂಡ ನೀವು ಅಳತೆನ ಮಾಡ್ಕೋಬೋದು. ನೋಡಿ, ಈ ರೀತಿ ಭುಜದಿಂದ ಡಾಟ್ ಪಾಯಿಂಟ್ ಇರುತ್ತೆ ಅಲ್ವಾ, ಅಲ್ಲಿಗೆ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ನೀವು ನೋಡಿ ಇಲ್ಲಿ ಒಂದೂವರೆ ಇಂಚಷ್ಟು ಬಿಟ್ಟು ನೀವು ಮಾರ್ಕ್ ಮಾಡ್ಕೊಳ್ಳಿ. ಒಂದು ಕಾಲು ಇಂಚು ಅಥವಾ ಒಂದೂವರೆ ಇಂಚುವರೆಗೂ ಕೂಡ ಬಿಟ್ಟು ಲೆಂತ್ನ ಈ ರೀತಿ ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಇದರಿಂದ ಬೆನ್ನಿನ ಉದ್ದ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಅವರು ಎಕ್ಸ್ಟ್ರಾ ಕೇಳಿದ್ದಾರೆ ಅಲ್ವಾ, ಹಾಗಾಗಿ ನೋಡಿ ಈ ರೀತಿ ಕರೆಕ್ಟಾಗಿ ನಿಮಗೆ ಬೆನ್ನಿನ ಉದ್ದ ಅನ್ನೋದು ಸಿಗುತ್ತೆ. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇಷ್ಟ ಆದಮೇಲೆ ನೆಕ್ ವಿಡ್ತ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ ವಿಡ್ತ್ ಬಂದು ಎರಡು ಪಾಯಿಂಟ್ ಎರಡು ಇಟ್ಕೊಳ್ಳಿ. ಇದಕ್ಕೆ ಎರಡು ಇಂಚ್ ಕೂಡ ಇಡ್ಬೋದು. ಎರಡು ಇಂಚ್ ಕೂಡ ಇಟ್ಟರೆ ಸ್ವಲ್ಪ ಬ್ರಾಡ್ ಅನ್ನೋದು ಕಡಿಮೆ ಆಗುತ್ತೆ ಫ್ರಂಟಲ್ಲಿ, ಹಾಗಾಗಿ ಎರಡು ಪಾಯಿಂಟ್ ಎರಡಿಗೆ ಇಡ್ತಾ ಇದ್ದೀನಿ. ಸೊ ಮೂರು ಕಾಲು ಇಂಚ್ಗೆ ನೀವು ಭುಜನ ಮೂರು ಕಾಲು ಇಂಚ್ಗೆ ಇಟ್ಕೋಬೇಕಾಗುತ್ತೆ ನೋಡಿ. ಇದಾದಮೇಲೆ ಹಾರ್ಮೋಲ್ ಬಂದು ಐದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮೂವತ್ತೆರಡು ಎದೆ ಸುತ್ತಳತೆಗೆಲ್ಲ ಐದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಕರೆಕ್ಟಾಗಿ ಅಳತೆ ಅನ್ನೋದು ಸಿಗುತ್ತೆ, ಕರೆಕ್ಟಾಗಿ ಬರುತ್ತೆ ಅದು. ನೋಡಿ, ಇವಾಗ ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ನಾನು ಒಂದು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡ್ತಾ ಇದ್ದೀನಿ. ಇದಾದಮೇಲೆ ಎದೆ ಸುತ್ತಳತೆನೇ ಎಂಟು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಅನ್ನೋದನ್ನು ನೋಡ್ಕೋಬೇಕು. ಬ್ಯಾಕ್ ಡೀಪ್ನ ಈ ರೀತಿ ಇಟ್ಕೊಳ್ಳಿ, ಸ್ಟ್ರೈಟ್ ಇಟ್ಕೊಂಡು. ಅವರು ರೌಂಡ್ ಶೇಪ್ ಕೇಳಿದ್ದಾರೆ, ಇದು ಬಾಕ್ಸ್ ಶೇಪಲ್ಲಿದೆ, ನಾವು ರೌಂಡ್ ಶೇಪ್ಗೆ ಕಟ್ ಮಾಡ್ಕೋಬೇಕು. ನೋಡಿ, ಹಾಫ್ ಇಂಚಿನ ಮೇಲ್ಗಡೆನೆ ಬಿಟ್ಟು ತಗೊಳ್ಳಿ. ಒಂಬತ್ತು ಇಂಚ್ ಬರ್ತಾಯಿದೆ. ಸೊ ಒಂಬತ್ತು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಹಾಫ್ ಇಂಚ್ ಮೇಲ್ಗಡೆನೆ ಬಿಟ್ಟು ತಗೊಂಡಿದ್ದೀನಿ ಅಲ್ವಾ, ಹಾಗಾಗಿ ಒಂಬತ್ತು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ ಈ ರೀತಿ. ಇದಾದಮೇಲೆ ಸೊಂಟದ ಸುತ್ತಳತೆನ ಮಾರ್ಕ್ ಮಾಡ್ಕೋಬೇಕು. ಸೊಂಟದ ಸುತ್ತಳತೆ ಮಾರ್ಕ್ ಮಾಡ್ಕೋಬೇಕು ಅಂದರೆ ಈ ರೀತಿ ಸ್ಟ್ರೈಟ್ ಇಟ್ಕೊಂಡು ಹುಕ್ಸ್ ಪಟ್ಟಿಯಿಂದ ತಗೊಳ್ಳಿ, ಕಾಜಾ ಪಟ್ಟಿನ ಬಿಟ್ಟು ತಗೋಬೇಕು ಅಳತೆನ. ಟ್ವೆಂಟಿ ಸೆವೆನ್ ಬರ್ತಾಯಿದೆ. ಸೊ ಟ್ವೆಂಟಿ ಸೆವೆನ್ನ ಈ ರೀತಿ ನಾಲ್ಕು ಭಾಗ ಮಾಡ್ಕೊಳ್ಳಿ. ನೋಡಿ ಎಷ್ಟು ಬಂತು ಅಂತ, ಆರು ಮುಕ್ಕಾಲು ಇಂಚ್ ಬರ್ತಾಯಿದೆ. ಸೊ ಆರು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಬ್ಯಾಕ್ ಡಾಟ್ಗೋಸ್ಕರ ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಸೈಡ್ ಫಿಟ್ಟಿಂಗ್ ಲೈನ್ ಅನ್ನೋದು ರೆಡಿ ಆಯಿತು. ಇವಾಗ ಬ್ಯಾಕ್ ಡಾಟ್ನ ಭುಜದ ಮಧ್ಯದಿಂದ ಬ್ಯಾಕ್ ಡಾಟ್ಗೆ ಮೂರು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೋಡಿ, ಬ್ಯಾಕ್ ಡಾಟ್ ಕೂಡ ರೆಡಿ ಆಯಿತು. ಇಷ್ಟೇ, ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ಇವಾಗ ಕಟ್ ಮಾಡಿ ತೆಗೆದ್ರೆ ನಿಮಗೆ ಮೂರು ಬ್ಲೌಸ್ ಕೂಡ ಒಂದೇ ಸಲ ರೆಡಿ ಆಗುತ್ತೆ.
ನೋಡಿದ್ರಲ್ಲ, ಮೂರು ಬ್ಲೌಸ್ ಕೂಡ ರೆಡಿ ಆಯಿತು. ಇವಾಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ಗೆ ಆಲ್ರೆಡಿ ಇಲ್ಲೇ ನೋಡಿ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇನೇ ಇದೆ. ಹಾಗಾಗಿ ಹಾಫ್ ಇಂಚು ಫಸ್ಟ್ ಎಕ್ಸ್ಟ್ರಾನ ಸಾರಿ ಹಾಫ್ ಇಂಚು ಫಸ್ಟ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಹಾರ್ಮೋಲ್ ನೋಡಿ ತೋರಿಸ್ತೀನಿ ಇನ್ನೊಂದು ಸಲ, ಕರೆಕ್ಟ್ ಅಷ್ಟೇ ಇದೆ. ಎರಡು ಪಾಯಿಂಟ್ ಎರಡು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ, ಮೂರು ಕಾಲು ಇಂಚ್ಗೆ ಭುಜನ ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಹಾರ್ಮೋಲ್ ಬಂದು ಐದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಫ್ರಂಟಲ್ಲಿ ಹಾಫ್ ಇಂಚ್ಗೆ ಮಾರ್ಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಫ್ರಂಟ್ ರಿಂಕಲ್ಸ್ ಎಲ್ಲ ಅವಾಯ್ಡ್ ಆಗುತ್ತೆ. ನೀವು ಹಾಫ್ ಇಂಚ್ಗೆ ಮಾರ್ಕ್ ಮಾಡಿಕೊಂಡ್ರೆ, ನೀವು ಒಂದು ಇಂಚೆಲ್ಲ ತಗೊಂಡ್ರೆ ನಿಮಗೆ ಫ್ರಂಟಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಳ್ಳುತ್ತೆ, ಹಾಗಾಗಿ ರಿಂಕಲ್ಸ್ ಕೂಡ ಬರುತ್ತೆ. ಸೊ ಇವಾಗ ನೋಡಿ ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಫ್ರಂಟ್ ಡೀಪ್ನ ಈ ರೀತಿ ಇಟ್ಕೊಂಡು ಹಾಫ್ ಇಂಚು ಎಕ್ಸ್ಟ್ರಾ ಮೇಲ್ಗಡೆನೆ ಬಿಟ್ಬಿಡಿ, ಟೇಪ್ನ ಮೇಲ್ಗಡೆ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಆರೂವರೆ ಇಂಚಿದೆ. ನಾನು ತರ್ಟಿ ಟು ಸೈಜ್ಗೆಲ್ಲ ಅಳತೆ ನೋಡ್ದೇ ಕೂಡ ಇಟ್ಕೊಳ್ಳಿ, ಆರೂವರೆನೇ ಇಡಬೇಕು. ಆರೂವರೆ ಇಟ್ಟರೆ ನಿಮಗೆ ಕರೆಕ್ಟಾಗಿ ಅಳತೆ ಅನ್ನೋದು ಸಿಕ್ಬಿಡುತ್ತೆ. ಸೊ ನಾವು ಆಲ್ರೆಡಿ ಎರಡು ಕಾಲು ಇಂಚು ಅಥವಾ ಎರಡು ಪಾಯಿಂಟ್ ಎರಡು ಇಂಚಷ್ಟು ಕಟ್ ಮಾಡಿರೋದ್ರಿಂದ ಇಲ್ಲಿ ಯಾವುದೇ ರೀತಿ ಬ್ರಾಡ್ ತೆಗೆಯೋಂಥ ಅವಶ್ಯಕತೆ ಇರೋದಿಲ್ಲ, ಅದು ನಿಮಗೆ ಕರೆಕ್ಟಾಗಿ ಬಂದಿರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಕೆಳಗಡೆಗೆ ಕಟ್ ಮಾಡಿ ಕಟ್ ಮಾಡುವಾಗ ಆವಾಗ ನಿಮಗೆ ಇಲ್ಲಿ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಕೂರುತ್ತೆ, ಹಾಗೆಯೇ ಶೋಲ್ಡರ್ ಡ್ರಾಪ್ ಕೂಡ ಆಗೋದಿಲ್ಲ. ಇದಾದಮೇಲೆ ಭುಜದಿಂದ ಪಟ್ಟಿ ಪೀಸ್ವರೆಗೂ ಕೂಡ ಈ ರೀತಿ ಅಳತೆನ ಇಟ್ಕೊಳ್ಳಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಇಲ್ಲಿ ಮೇಯ್ನ್ ಪಾಯಿಂಟ್ ಬಂದು ಬ್ಯಾಕಲ್ಲಿ ನಾವು ಒಂದೂವರೆ ಇಂಚಷ್ಟು ಆ್ಯಡ್ ಮಾಡಿದ್ದೀವಿ ಎಕ್ಸ್ಟ್ರಾ. ಆವಾಗ ಫ್ರಂಟಲ್ಲಿ ಚಿಕ್ಕದಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಇಲ್ಲೂ ಕೂಡ ನಾವು ಒಂದು ಇಂಚನ್ನ ಆ್ಯಡ್ ಮಾಡ್ಕೋಬೇಕು. ಆವಾಗ ನಿಮಗೆ ಫ್ರಂಟು ಮತ್ತು ಬ್ಯಾಕು ಎರಡು ಸೈಡ್ ಕೂಡ ಒಂದೇ ಸಮನಾಗಿ ಬರುತ್ತೆ. ಇದಾದಮೇಲೂ ಅಷ್ಟೇ ಉಕ್ಸ್ಪಟ್ಟಿ ಕಡೆನೂ ಅಷ್ಟೇ ನೋಡಿ, ಉಕ್ಸ್ಪಟ್ಟಿ ಕಡೆ ಮಾರ್ಕ್ ಮಾಡ್ಕೋತೀರಲ್ವ, ಇಲ್ಲಿಗೆ ಮಾರ್ಕ್ ಬಂದಿದೆ. ಸೊ ಇಲ್ಲಿಂದ ಒಂದೂವರೆ ಇಂಚ್ಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಬೇಕು, ಯಾಕಂದರೆ ಹಾಫ್ ಇಂಚು ಇಲ್ಲಿ ಜಾಯಿಂಟ್ ಹೋಗುತ್ತೆ, ಒಂದು ಇಂಚು ನಾವು ಎಕ್ಸ್ಟ್ರಾನ ಇಟ್ಕೊಂಡಿದ್ದೀವಿ. ಸೊ ನೋಡಿ, ಮೂರು ಬ್ಲೌಸ್ ಕೂಡ ರೆಡಿ ಆಯಿತು. ಇವಾಗ ಅದನ್ನ ಫ್ರಂಟಲ್ಲಿ ನೆಕ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ಇದಾದಮೇಲೆ ಮಧ್ಯೆ ಕಟ್ ಮಾಡೋಣ.
ನೀವು ಬೇಕು ಅಂತಂದರೆ ಇಲ್ಲೇ ಸೈಡ್ ಫಿಟ್ಟಿಂಗ್ನ ಮಾರ್ಕ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ನಾನು ಸ್ಟಿಚಿಂಗ್ ಎಲ್ಲ ಆದಮೇಲೆ ಸೈಡ್ ಫಿಟ್ಟಿಂಗ್ ಮಾಡ್ತೀನಿ. ಹಾಗಾಗಿ ನಾನು ಇವಾಗ ಸ್ಟಿಚಿಂಗ್ ಎಲ್ಲ ಆದಮೇಲೆ ಸೈಡ್ ಫಿಟ್ಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನಾನು ಸುಮಾರು ವೀಡಿಯೋಗಳನ್ನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ ಯಾವ ರೀತಿ ಸೈಡ್ ಫಿಟ್ಟಿಂಗ್ ಮಾಡಬೇಕು ಅಂತ. ಅಕಸ್ಮಾತ್ ನಿಮಗೆ ಗೊತ್ತಾಗಲಿಲ್ಲ ಅಂತಂದ್ರೂ ಕೂಡ ಏನು ಮಾಡಿ ಅಂದರೆ ಹಾಫ್ ಇಂಚು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ ಬಿಟ್ಟು ಎಂಟು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ ಅಷ್ಟೇ. ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ ಕಂಪಲ್ಸರಿ ಬಿಟ್ಟೇ ಮಾರ್ಕ್ ಮಾಡ್ಕೋಬೇಕು, ಇಲ್ಲಾಂದರೆ ಚೆಸ್ಟ್ ಹತ್ರ ನಿಮಗೆ ಟೈಟ್ ಅನ್ನೋದು ಆಗುತ್ತೆ. ಇವಾಗ ನೋಡಿ ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ಳೋಣ. ಫಸ್ಟು ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಭುಜದ ಮಧ್ಯದಿಂದ ಇಲ್ಲೂ ಕೂಡ ಎರಡು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು, ಇಲ್ಲಿಂದ ಇಲ್ಲಿಗೆ ಅಳತೆ ಬಂದು ಎರಡು ಇಂಚು ಬರಬೇಕು. ಸಾರಿ, ಎರಡು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿಂದ ಇಲ್ಲಿಗೂ ಕೂಡ ಎರಡು ಇಂಚು ಗ್ಯಾಪ್ ಇರಬೇಕು, ಇಲ್ಲಿಂದ ಇಲ್ಲಿಗೂ ಕೂಡ ಎರಡು ಇಂಚು ಗ್ಯಾಪ್ ಇರಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಕರೆಕ್ಟಾಗಿ ಡಾಟ್ ಪಾಯಿಂಟ್ ಅನ್ನೋದು ನಿಮಗೆ ಸಿಗುತ್ತೆ. ಸೊ ಇಲ್ಲಿ ಉಳ್ಕೊಂಡಿರೋಂಥ ಪೀಸು ನಿಮಗೆ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ. ಇವಾಗ ಸ್ಲೀವ್ಸ್ನ ಕಟ್ ಮಾಡೋಣ. ಸ್ಲೀವ್ಸ್ ಕಟ್ಟಿಂಗು ನಾನು ಸುಮಾರು ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ, ಆದ್ರೂ ಕೂಡ ಇನ್ನೊಂದು ಸಲ ತೋರಿಸ್ತೀನಿ ಮೂರು ಬ್ಲೌಸ್ಗಳನ್ನ ಯಾವ ರೀತಿ ಒಟ್ಟಿಗೆ ಸ್ಲೀವ್ಸ್ ಕಟ್ಟಿಂಗ್ನ ಮಾಡೋದು ಅಂತ. ಇವಾಗ ನೋಡಿ ಈ ರೀತಿ ತಗೊಂಡಿದ್ವಿ ಅಲ್ವಾ, ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಇದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿ. ನೀವು ಇನ್ನೂ ಒಂದು ಮೆಥಡಲ್ಲಿ ಕಟ್ ಮಾಡ್ಕೋಬೋದು. ನೀವು ನಾಲ್ಕು ಐದು ಬ್ಲೌಸ್ ಕಟ್ ಮಾಡ್ತಿದ್ದೀರಾ ಅಂತಂದರೆ ಫಸ್ಟು ಒಂದು ಸ್ಲೀವ್ಸ್ ಕಟ್ಟಿಂಗ್ನ ಮಾಡಿಕೊಂಡು ಅದಾದಮೇಲೆ ಅದರ ಅಳತೆಗೆ ಮಡಗಿ ನೀವು ಕಟ್ ಮಾಡ್ಕೋಬೋದು. ಅದರಿಂದ ನಿಮಗೆ ಸ್ವಲ್ಪ ಹಿಂಸೆ ಅನಿಸೋದಿಲ್ಲ. ನೋಡಿ ಇದು ಸ್ವಲ್ಪ ಟೈಟ್ ಇರುತ್ತೆ ಕಟ್ ಮಾಡ್ಕೊಳ್ಳುವಾಗ. ನೀವು ಒಂದನ್ನು ಕಟ್ ಮಾಡಿ ಅದನ್ನು ಮೇಲ್ಗಡೆ ಇಟ್ಟು ಕಟ್ ಮಾಡಿಕೊಂಡ್ರೆ ಅಷ್ಟು ಟೈಟು ಅಂತ ಅನಿಸೋದಿಲ್ಲ. ಸೊ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಸ್ಲೀವ್ಸ್ ಎಷ್ಟಿದೆ ಅಷ್ಟಕ್ಕೇ ಈ ರೀತಿ ಇಟ್ಕೊಂಡು ಭುಜದ ಹತ್ರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಹಾರ್ಮೋಲ್ ಜಾಯಿಂಟ್ ಹತ್ರ ಕೂಡ ನೋಡಿ ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ಹಾರ್ಮೋಲ್ ಜಾಯಿಂಟ್ ಹತ್ರ ಕೂಡ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿಗೆ ನಿಮಗೆ ಆರ್ಮೋಲ್ ಜಾಯಿಂಟ್ ಅನ್ನೋದು ಬಂತು. ಸೊ ನೋಡಿ ಈ ರೀತಿ ಒಂದೂವರೆ ಇಂಚ್ವರೆಗೂ ಸ್ಟ್ರೈಟ್ ಬನ್ನಿ, ಯಾವುದೇ ರೀತಿ ಶೇಪ್ ಅನ್ನೋದನ್ನು ತೆಗಿಬಾರ್ದು. ಇಲ್ಲಿಂದ ಬಂದು ಈ ರೀತಿ ಕ್ರಾಸಾಗಿ ಸ್ಲೀವ್ಸ್ ಶೇಪ್ ಅನ್ನೋದನ್ನು ಕೊಡಿ. ಒಬ್ಬೊಬ್ರದ್ದು ಸ್ಲೀವ್ಸ್ ಶೇಪು ಒಂದೊಂದು ರೀತಿ ಇರುತ್ತೆ. ಸೊ ಅವ್ರಿಗೆ ಅಳತೆ ಬ್ಲೌಸಲ್ಲಿ ಹಾಕಿಸ್ ನೋಡಿದ್ದೀನಿ ನಾನು, ಅದು ಕರೆಕ್ಟಾಗಿದೆ. ಹಾಗಾಗಿ ನಾನು ಅವರ ಬ್ಲೌಸಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ.
ನೋಡಿ, ಇವಾಗ ಮೂರು ಬ್ಲೌಸ್ದು ಕೂಡ ಒಟ್ಟಿಗೆ ನಿಮಗೆ ಸ್ಲೀವ್ಸು ಕೂಡ ಕಟಿಂಗ್ ಆಯಿತು. ಸೊ ಇಲ್ಲಿ ಫ್ರಂಟಲ್ಲಿ ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡು ಕೂಡ ಕಟ್ ಮಾಡ್ಕೋಬೋದು. ನಾನು ಹೇಳಿದ್ನಲ್ಲ ಸೈಡ್ ಫಿಟ್ಟಿಂಗ್ ಲಾಸ್ಟಲ್ಲೇ ಮಾಡ್ತೀನಿ, ಹಾಗಾಗಿ ಸೈಡ್ ಫಿಟ್ಟಿಂಗ್ನ ಲಾಸ್ಟಲ್ಲೇ ಕಟ್ ಮಾಡ್ತೀನಿ. ಇವಾಗ ಪಟ್ಟಿ ಪೀಸ್ನು ಕೂಡ ಅಷ್ಟೇ. ಸೊ ಇದು ಬಟ್ಟೆ ಎಲ್ಲ ಸ್ವಲ್ಪ ಸ್ವಲ್ಪ ಚಿಕ್ಕದಿದೆ, ನಮ್ಮ ಪಟ್ಟಿ ಪೀಸ್ನ ಸಪ್ರೇಟ್ ಅದಾದಮೇಲೆ ಕಟ್ ಮಾಡ್ಕೋತೀನಿ. ಪಟ್ಟಿ ಪೀಸ್ನ ಹೇಗೆ ಕಟ್ ಮಾಡಬೇಕು ಅಂತ ಶಾರ್ಟ್ಸ್ ವೀಡಿಯೋಸಲ್ಲೂ ಕೂಡ ಹಾಕಿದ್ದೀನಿ, ಹಾಗೆಯೇ ಲಾಂಗ್ ವೀಡಿಯೋಸಲ್ಲೂ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಬೋದು. ನಿಮ್ಗೆ ಏನೋ ಅರ್ಥ ಆಗಲಿಲ್ಲ ಅದು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ಸಲ ಕಟ್ ಮಾಡಿ ತೋರಿಸ್ತೀನಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಹಾಗಾಗಿ ನಾನು ಇಲ್ಲಿಗೇ ವೀಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.